ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಆಲಂಬಗಿರಿ ಕ್ಷೇತ್ರದಲ್ಲಿ ನೂರಾರು ವರ್ಷಗಳ ಹಿಂದೆ ಭೂಮಿಯಲ್ಲಿ ಮುಚ್ಚಿ ಹೋಗಿದ್ದ ನಾಗರಕಲ್ಲುಗಳು ಏಕಾಏಕಿ ಉದ್ಭವಗೊಂಡಿದ್ದು ಜನರಲ್ಲಿ ಅಚ್ಚರಿ ಮೂಡಿಸಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಸ್ವಚ್ಛತೆ ಮಾಡಲು ಹೋಗಿದ್ದ ಗ್ರಾಮಸ್ಥರು ಸ್ವಚ್ಛತೆ ಮಾಡುವ ವೇಳೆ ಕಂಡುಬಂದ ರಾಶಿ ರಾಶಿ ನಾಗರಕಲ್ಲುಗಳನ್ನು ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ನೂರಾರು ವರ್ಷಗಳ ಹಿಂದೆ ಭೂಮಿಯಲ್ಲಿ ಮುಚ್ಚಿ ಹೋಗಿದ್ದ ನಾಗರಕಲ್ಲುಗಳು ಇರಬಹುದು ಅಂತ ಶಂಕಿಸಲಾಗಿದ್ದು, ಭೂಮಿಯನ್ನ ಅಗೆದು ಸಾಕಾಗಿ ಭಯದಿಂದ ಗ್ರಾಮಸ್ಥರು ಹೆದರಿದ್ದಾರೆ. ಪ್ರತಿ ವರ್ಷ ಮೇಲ್ಭಾಗದಲ್ಲಿದ್ದಂತಹ 3 ನಾಗರ ಶಿಲ್ಪಿಗಳಿಗೆ ಪೂಜೆ ಮಾಡ್ತಿದ್ದ ಜನರು 90ಕ್ಕೂ ಹೆಚ್ಚು ನಾಗರ ಶಿಲ್ಪಿಯನ್ನ ಕಂಡು ಸ್ಥಳದಲ್ಲಿ ಜಮಾಯಿಸಿ ಪೂಜೆ ಪುನಸ್ಕಾರ ಮಾಡುತ್ತಿರುವ ದೃಶ್ಯ ಕಂಡುಬಂದಿದೆ. ಇದಿಷ್ಟು ಈವರೆಗಿನ ಸುದ್ದಿ.